ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, SSLC ವಾರ್ಷಿಕ ಪರೀಕ್ಷೆ ಎರಡನ್ನ ಬರೆದಿರುವಂತಹ ವಿದ್ಯಾರ್ಥಿಗಳ ಫಲಿತಾಂಶಕ್ಕೆ ಸಂಬಂಧಪಟ್ಟಂತ ವಿದ್ಯಾರ್ಥಿಗಳು ಹುಡುಕಾಟ ನಡೆಸ್ತಾ ಇರುವಂತದ್ದಾಗಿರುತ್ತೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ನಾಳೆ SSLC ಪರೀಕ್ಷಾ ಫಲಿತಾಂಶಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಗಳು ಲಭ್ಯ ಆಗ್ತಾ ಇತ್ತು. ವಿದ್ಯಾರ್ಥಿಗಳು ಕೂಡ ನಮಗೂ ಹೆಚ್ಚುವರಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ನಾಳೆ SSLC exam result ಪ್ರಕಟ ಆಗುತ್ತಾ? ಸೊ ಮಾಧ್ಯಮಗಳ ಒಂದು ಮಾಹಿತಿಗಳು ನಮಗೆ ಸಿಗ್ತಾ ಇದಾವೆ, ನಮಗೆ ಶೇರ್ ಕೂಡ ಆಗ್ತಿದೆ ಅಂತ ವಿದ್ಯಾರ್ಥಿಗಳು ಕೂಡ ನಮಗೂ ಕೂಡ ಅದನ್ನ ಕಳಿಸಿ ಕೇಳ್ತಾ ಇದ್ರಿ. ಅಂದ್ರೆ SSLC ರಿಸಲ್ಟ್ಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಕೆಲವೊಂದು ಮಾಧ್ಯಮಗಳಲ್ಲಿ ಒಂದು ಮಾಹಿತಿ ಬಂದಿದಾವಲ್ಲ, ಸೊ ಅದರ ಒಂದು ಸ್ಕ್ರೀನ್ ಶಾಟ್ ಅನ್ನ ವಿದ್ಯಾರ್ಥಿಗಳು ಕಳಿಸ್ತಾ ಇದ್ರು. ನಾಳೆ SSLC result ಅಂತಕ್ಕಂಥ ಒಂದು ಹೇಳ್ತಕ್ಕಂಥ ಒಂದು ಹೇಳಿಕೆ ಆಗಿರ್ಬೋದು, ಇಮೇಜ್ಗಳಾಗಿರ್ಬೋದು, ವಿದ್ಯಾರ್ಥಿಗಳು ಶೇರ್ ಮಾಡಿ ಕೇಳ್ತಾ ಇದ್ರಿ. SSLC exam result ನಾಳೆ ಪ್ರಕಟ ಆಗುತ್ತಾ? ನಾಳೆ ಬೆಳಿಗ್ಗೆ 11:30ಕ್ಕೆಲ್ಲ ಪ್ರಕಟ ಆಗುತ್ತೆ ಹಾಗೆ ಅಂತೆಲ್ಲ ಸುದ್ದಿಗಳಿದಾವಲ್ಲ, ಅದು ನಿಜ? ನಾಳೆ ರಿಸಲ್ಟ್ ಬರುತ್ತಾಗಿದ್ರೆ, ಸೊ ವ್ಯಾಲ್ಯೂಯೇಷನ್ ಎಲ್ಲ ಕಂಪ್ಲೀಟ್ ಆಗ್ಬಿಟ್ಟಿದೆ ಆಗಿದ್ರೆ ರಿಸಲ್ಟ್ ನಾಳೆ ಕನ್ಫರ್ಮ್ ಅಂತೆಲ್ಲ ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ಕೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರೋದಾಗಿರುತ್ತೆ. ಹೆಚ್ಚಿಗೆ ಕ್ವಿಕ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ SSLC ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಇತರೆ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕೆ, ಮೂರನೇ ಎಕ್ಸಾಮ್ಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿನ ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತೊಮ್ಮೆ ಹೇಳ್ತೀನಿ, ಯಾಕಂದ್ರೆ ಹೆಚ್ಚಿಗೆ ಕ್ವಿಕ್ ಮಾಹಿತಿಗಳನ್ನ ಬೇಗ ಎಲ್ಲರಿಗಂತ ಮೊದಲು ನೀವು ತಿಳ್ಕೊಬೋದಾಗಿರುತ್ತೆ ಅಂತ ಹೇಳ್ತಾ, ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಇಷ್ಟ ಆಗ್ತಾರೆ ಒಂದು ಲೈಕ್ ಮಾಡಿ ಅಂತ ನಂತರದಲ್ಲೂ ಕೂಡ ಈ ಒಂದು Kannada Veda ಯೂಟ್ಯೂಬ್ ಚಾನಲ್ ಕೂಡ ಜಾಯ್ನ್ ಆಪ್ಷನ್ ಕೂಡ ಇರುತ್ತೆ, ಮತ್ತೆ ಅದನ್ನ ಕೂಡ ನೀವು ಅದರ ಸೌಲಭ್ಯನ ಕೂಡ ಪಡ್ಕೋಬೋದಾಗಿರುತ್ತೆ. ನೀವು ಕೇಳಿದಂಥ ವಿಡಿಯೋಸ್ಗಳಾಗಿರ್ಬೋದು, ನಂತರದಲ್ಲಿ ನಿಮಗೆ ಬೇಕಾದಂಥ ಒಂದು ಬ್ಯಾಚಸ್ ಆಗಿರ್ಬೋದು, ಕಮೆಂಟ್ಗೆ ನಿಮಗೆ ಒಂದು ಫಾಸ್ಟ್ ರಿಪ್ಲೈಗಳಾಗಿರ್ಬೋದು, ಅದರ ಸೌಲಭ್ಯಗಳು ಸಿಗ್ತವೆ ಅಂತ ಹೇಳ್ತಾ, ಮತ್ತೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಒಂದು ಸಬ್ಸ್ಕ್ರಿಪ್ಷನ್ ಆಪ್ಷನ್ ಕೂಡ ಇದೆ, ಅದರ ಸೌಲಭ್ಯನ ನೀವು ಪಡ್ಕೋಬೋದಾಗಿರುತ್ತೆ. ನಿಮ್ಗೆ ಡೌಟ್ಸ್ ಏನಿದ್ರು ಕೂಡ ಅಲ್ಲಿ ಪ್ರಶ್ನೆ ಕೇಳೋದ್ರ ಮುಖಾಂತರದಾಗಿರ್ಬೋದು, ನಿಮಗೆ ಬೇಕಾದಂಥ ಒಂದು ಸೌಲಭ್ಯಗಳು ಕೂಡ ಅಲ್ಲಿ ಸಿಗ್ತವೆ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, Kannada Veda ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ವಿಸಿಟ್ ಮಾಡಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ SSLC ವಾರ್ಷಿಕ ಪರೀಕ್ಷೆ ಎರಡನ್ನ ವಿದ್ಯಾರ್ಥಿಗಳು ಬರೆದಿರುವಂತದ್ದಾಗಿರುತ್ತೆ. ಅದರ ಒಂದು ಪರೀಕ್ಷಾ ಫಲಿತಾಂಶಕ್ಕೆ ವಿದ್ಯಾರ್ಥಿಗಳು ವೆಯ್ಟ್ ಮಾಡಿದ್ದು, ಎಕ್ಸಾಮ್ ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ಒಂದು ವೀಕ್ ಕಂಪ್ಲೀಟ್ ಆಗ್ತಾ ಬಂದಿರುವಂತದ್ದು. ವಿದ್ಯಾರ್ಥಿಗಳಿಗಿದ್ರೆ ಇನ್ನೂ ವ್ಯಾಲ್ಯೂಯೇಷನ್ ನಡೀತಾನೆ ಇದೆಯಾ, ರಿಸಲ್ಟ್ ಯಾವಾಗ ಪ್ರಕಟ ಆಗುತ್ತೆ, ನಮ್ದು ಎಕ್ಸಾಮ್ ಕಂಪ್ಲೀಟ್ ಆಗಿ ಅಂದ್ರೆ ಕೆಲವು ವಿದ್ಯಾರ್ಥಿಗಳೇನಂದ್ರೆ ಒಂದೊಂದು ಎಕ್ಸಾಮ್ ಎರಡೆರಡು ಎಕ್ಸಾಮ್ನ ಮಾತ್ರ ಬರ್ದಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಸ್ಟಾರ್ಟಿಂಗ್ ಅಲ್ಲಿ ಎಕ್ಸಾಮ್ ಕಂಪ್ಲೀಟ್ ಆಗಿರೋದ್ರಿಂದ ಆ ವಿದ್ಯಾರ್ಥಿಗಳು ಸುಮಾರು 15 ದಿನನೇ ಆಗ್ಬಿಟ್ಟಿದೆ ಅಂತ ಹೇಳ್ಬೋದಾಗಿರುವಂಥದ್ದು ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆಗಿ. ಸೊ ಈಗ ಆ ಒಂದು ವಿದ್ಯಾರ್ಥಿಗಳು ಮತ್ತು ಇತರ ವಿದ್ಯಾರ್ಥಿಗಳು ಕೂಡ ಇನ್ನು ಮೇ ತಿಂಗಳ 26ರಿಂದ ಜೂನ್ 2ನೇ ತಾರೀಕು ತನಕ SSLC ವಾರ್ಷಿಕ ಪರೀಕ್ಷೆಗಳು ನಡೆದಿತ್ತು. ಇದರ ಒಂದು ರಿಸಲ್ಟ್ ಯಾವಾಗ ಯಾವಾಗ ಅಂತ ಒಂದು ಪ್ರಶ್ನೆಗಳು ಹೆಚ್ಚಿಗೆ ಬರ್ತಾ ಇರುವಂತದ್ದಾಗಿರುತ್ತೆ. ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವಿದ್ಯಾರ್ಥಿಗಳು ಹುಡುಕ್ತಾ ಇರೋದ್ರಿಂದ ಒಂದಲ್ಲ ಒಂದೊಂದು ಡೇಟ್ಗಳನ್ನ ರಿಸಲ್ಟ್ಗೆ ಸಂಬಂಧಪಟ್ಟಂತೆ ಒಬ್ಬೊಬ್ರು ಹೇಳ್ತಾ ಇರೋದಾಗಿರುತ್ತೆ. ಸೊ ವಿದ್ಯಾರ್ಥಿಗಳು ಕೂಡ ಯಾವ ಡೇಟ್ಗೆ ರಿಸಲ್ಟ್ ಅಂತ ಕನ್ಫ್ಯೂಷನ್ ಆಗಿರುವಂತದ್ದಾಗಿರ್ಬೋದು, ಮತ್ತೆ ಮಾಧ್ಯಮಗಳಲ್ಲೂ ಕೂಡ ಒಂದು ಚೆಕ್ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಸೊ ಈಗ ವಿದ್ಯಾರ್ಥಿಗಳಿಗೆ ನಾಳೆ ರಿಸಲ್ಟ್ ಅಂತಕ್ಕಂಥ ಏನು ಮಾಹಿತಿ ಬರ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಶನ್ ಕೊಡೋದಾದ್ರೆ ಮತ್ತೆ ರಿಸಲ್ಟ್ ಯಾವಾಗ ಅದ್ರ ಬಗ್ಗೆ ಹೇಳೋದಾದ್ರೆ, ವಿದ್ಯಾರ್ಥಿಗಳ ವ್ಯಾಲ್ಯೂಯೇಷನ್ ಅನ್ನು ಜೂನ್ 6ನೇ ತಾರೀಕಿನಿಂದ ಶುರು ಮಾಡೋದಾಗಿರುತ್ತೆ. ಸೊ ವ್ಯಾಲ್ಯೂಯೇಷನ್ ಎಕ್ಸಾಮ್ ಮುಗಿದ ಸಂದರ್ಭದಿಂದನೇ ಶುರು ಮಾಡಿದ್ದಾರೆ ಅಂತ ಕೆಲವರು ನಿಮಗೆ ಮಾಹಿತಿ ಕೊಡ್ತಾ ಇರ್ತಾರೆ, ಅದು ಫೇಕ್ ಆಗಿರುತ್ತೆ. ಜೂನ್ 6ನೇ ತಾರೀಕಿನಿಂದ ವ್ಯಾಲ್ಯೂಯೇಷನ್ಗಳು ಶುರುವಾಗಿರೋದಾಗಿರುತ್ತೆ. ಜೂನ್ 6ರಿಂದ ಮೌಲ್ಯಮಾಪನ ಕಾರ್ಯ ಶುರುವಾಗಿರೋದ್ರಿಂದ ವಿದ್ಯಾರ್ಥಿಗಳ ರಿಸಲ್ಟ್ ಏನಿದೆಯಲ್ಲ, ಸೊ ಅದಕ್ಕೆ ಆಲ್ಮೋಸ್ಟ್ ಸಮಯನೂ ತೆಗೆದುಕೊಳ್ಳುತ್ತೆ. ಇನ್ನು ವಿದ್ಯಾರ್ಥಿಗಳ ವ್ಯಾಲ್ಯೂಯೇಷನ್ ನಡೀತಾ ಇದೆ ಅಂತ ಹೇಳ್ಬೋದು, ಕಂಪ್ಲೀಟ್ ಇನ್ನ ಆಗಿಲ್ಲ. ಕಂಪ್ಲೀಟ್ ಆದ ನಂತರದಲ್ಲಿ ವ್ಯಾಲ್ಯೂಯೇಷನ್ ಆದ್ಮೇಲೆ ಇಂಟರ್ನೆಟ್ಗೆಲ್ಲ ಮಾರ್ಕ್ಸ್ ಅಪ್ಲೋಡ್ ಆದ್ಮೇಲೆ ವಿದ್ಯಾರ್ಥಿಗಳ ರಿಸಲ್ಟ್ ಡೇಟ್ಗೆ ಸಂಬಂಧಪಟ್ಟಂತೆ ಇಲಾಖೆಯವರು ಮಾಹಿತಿನ ಕೊಡ್ತಾರೆ. ರಿಸಲ್ಟ್ ಬರೋ ಒಂದಿನ ಮೊದಲೇ ಒಂದು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸ್ತಾರೆ. ಆದರೆ ಸದ್ಯಕ್ಕೆ ಬರ್ತಿದೆಯಲ್ಲ ಮಾಧ್ಯಮಗಳು ಮಾಹಿತಿ ಹಾಗೆ ಅಂತ ವಿದ್ಯಾರ್ಥಿಗಳೇನು ಕೇಳ್ತಿರಲ್ಲ, ಅದು ಮಾಧ್ಯಮಗಳಿಗೆ. ಸೊ ವಿದ್ಯಾರ್ಥಿಗಳು ನಮಗೆ ಕಳಿಸಿದಂಥ ಪಕ್ಷದಲ್ಲಿ ನಾವು ಕೂಡ ಚೆಕ್ ಮಾಡಿದ್ವಿ, ಆ ಒಂದು ಮಾಧ್ಯಮಗಳಲ್ಲಿ ಅಥವಾ ವರದಿ ಆಗಿದೆ ಏನು ಎತ್ತ ನಿಜಾಂಶ ಏನಿದೆ ಅಂತ ಚೆಕ್ ಮಾಡಿದಂಥ ಪಕ್ಷದಲ್ಲಿ ಅದು ಒಂದು ತಿಂಗಳ ಮೊದಲು ಅಂದ್ರೆ SSLC ವಾರ್ಷಿಕ ಪರೀಕ್ಷೆ ಒಂದರ ರಿಸಲ್ಟ್ ಏನಿತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಆದರೂ ಒಂದು ವರದಿ ಆಗಿರೋದಾಗಿರುತ್ತೆ. ಸೊ ಎರಡನೇ ಪರೀಕ್ಷೆ ಏನಿದೆಯಲ್ಲ ವಿದ್ಯಾರ್ಥಿಗಳು ಬರೆದಿರುವಂಥದ್ದು ಆ ಪರೀಕ್ಷೆದಲ್ಲ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಎರಡನೇ ಪರೀಕ್ಷೆ ಏನು ಬರ್ದಿರಲ್ಲ SSLC ವಾರ್ಷಿಕ ಪರೀಕ್ಷೆ 2, ಅದರ ರಿಸಲ್ಟ್ ನಾಳೆ ಪ್ರಕಟ ಆಗ್ತಾ ಇಲ್ಲ ವಿದ್ಯಾರ್ಥಿಗಳು. ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಯಾವುದೇ ರೀತಿ ಅಪ್ಡೇಟ್ ನಾಳೆ ರಿಸಲ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು ಮಾಹಿತಿ ಬಂದಿಲ್ಲ. ಸದ್ಯಕ್ಕಿರುವಂಥ ಅಪ್ಡೇಟ್ ಇದಾಗಿರುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದಾಗ ನಾವು ಬೇಗನೆ ಮಾಹಿತಿನ ಕೊಡ್ತೇವೆ. ಅದಕ್ಕೆ ಇನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದಿರೋರು ಆಗಿರಿ. ಆಗ ರಿಸಲ್ಟ್ ಯಾವಾಗ ಬರ್ಬೋದು ಅಂತ ನಿರೀಕ್ಷೆ ಮಾಡುವಂಥದ್ದು ವಿದ್ಯಾರ್ಥಿಗಳಿಗೆ ಜೂನ್ ತಿಂಗಳ 12ನೇ ತಾರೀಕಿನ ಆಸುಪಾಸಿನಲ್ಲಿ ವಿದ್ಯಾರ್ಥಿಗಳು ರಿಸಲ್ಟ್ ಅನ್ನು ಎಕ್ಸ್ಪೆಕ್ಟ್ ಮಾಡಬಹುದಾಗಿರುತ್ತೆ. ಅದರ ನಂತರದ ದಿನಗಳಲ್ಲಿ ವಿದ್ಯಾರ್ಥಿಗಳ ರಿಸಲ್ಟ್ ಬರುವ ಸಾಧ್ಯತೆ ಹೆಚ್ಚಿಗೆ ಇರುವಂತದ್ದಾಗಿರುತ್ತೆ. ಸದ್ಯಕ್ಕಿರೋ ಮಾಹಿತಿ ಪ್ರಕಾರ ನಾಳೆ ರಿಸಲ್ಟ್ ಅಂತಕ್ಕಂಥದ್ದು ಬರೋದಿಲ್ಲ ಅಂತ ಹೇಳ್ಬೋದಾಗಿರುತ್ತೆ ವಿದ್ಯಾರ್ಥಿಗಳಿಗೆ. ಮತ್ತೆ ಬೆಳಿಗ್ಗೆ ಬರುತ್ತಾ ಮಧ್ಯಾಹ್ನ ಬರುತ್ತಾ ಅಂತೆಲ್ಲ ಪ್ರಶ್ನೆ ಇತ್ತು. ರಿಸಲ್ಟ್ ಯಾವಾಗ ಪ್ರಕಟ ಆಗುತ್ತೆ, ಏನು ಎತ್ತ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಯಾವ ಸಮಯಕ್ಕೆ ಬರುತ್ತೆ, ರಿಸಲ್ಟ್ ಹೇಗೆ ನೋಡೋದು ಅಂತೆಲ್ಲ Kannada Veda ಯೂಟ್ಯೂಬ್ ಚಾನಲ್ ಮಾಹಿತಿಯನ್ನು ಕೊಡ್ತಿರ್ತೀವಿ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.